ನಮ್ಮ ಭಾಷೆ ಮರಿಯಪ್ಪ ಭಟ್ರವರು ಬರೆದಂಥ ಪದ್ಯದ ಕೊನೆಯ ಭಾಗವನ್ನು ನೋಡೋಣ. ಈ ಪರ್ಷಿಯನ್ ಭಾಷೆಯಿಂದ ಎರವಲು ಪಡ್ಕೊಂಡಂತಹ ಶಬ್ದಗಳು ಏನಿದಾವೆ, ಪಾರಿಭಾಷಿಕ ಶಬ್ದಗಳು, ಇವು ನಮ್ಮ ಕನ್ನಡದ ನುಡಿ ಬೊಕ್ಕಸಕ್ಕೆ ಬಂದು ಬಿದ್ದಿದ್ದಾವೆ. ಅವು ಆಗಿನವರು ಆಡಳಿತ ಮಾಡ್ತಿದ್ದಂತಹ ಸಂದರ್ಭದಲ್ಲಿ. ಹಾಗೆಯೇ ಇಂಗ್ಲಿಷ್, ಬ್ರಿಟಿಷರು ಕೂಡ ನಮ್ಮ ದೇಶವನ್ನು ಆಳ್ವಿಕೆ ಮಾಡಿದಾರಲ್ಲ, ಅವರು ಕೂಡ ನಮ್ಮ ಕನ್ನಡ ನುಡಿ ಬೊಕ್ಕಸಕ್ಕೆ ಅನೇಕ ಶಬ್ದಗಳನ್ನು ನೀಡಿದ್ದಾರೆ. ಅವನ್ ಯಾವುವು ಅಂದರೆ, ಅಸಂಖ್ಯಾತ ಇಂಗ್ಲಿಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ. ಇವು ಯಾವಪ್ಪ ಅಂದರೆ ಹೇಳಿ, ರೈಲು, motor, hotel, office, school, cinema, radio, ಆಸ್ಪತ್ರೆ, ಡಿಗ್ರಿ, ಲೈಟು ಮೊದಲಾದವು. ಇವು ನಮ್ಮೆಲ್ಲರ ಮನೆ ಮಾತಾಗಿವೆ. ಇವೆಲ್ಲ ಒಳಗಡೆ ಇಂಗ್ಲಿಷ್ ಮ್ಯಾನ್ ಒಳಗೆ ಕನ್ನಡದ ವೇಷ ಹಾಕೊಂಡ್ಬಂದ್ಬಿಟ್ಟದ. ರೈಲ್ ಅನ್ನೋದು ಇಂಗ್ಲಿಷ್ ಶಬ್ದ, R A I L. ನಾವು ರೈಲು, ಮೋಟರ್ ಮೋಟಾರು, ಹೋಟೆಲ್ ಹೋಟ್ಲು. ಹಿಂಗೆ ನಾ ಯಾರಾದ್ರೂ ಹಳ್ಳಿನಲ್ಲಿ ಮಾತಾಡ್ತಾರೆ, ಏ ಹೋಟ್ಲಿಗೆ ಹೋಗಿದ್ದೆ ಅಂತ, ಏ ಇಂಗ್ಲೀಷ್ ಶಬ್ದ ಬರ್ತದೆ ನಿನಗೆ ಅಂದರೆ ಯಾವ ಭಾಷೆ ಅನ್ನೋದು ಅವ್ರಿಗೆ ಗೊತ್ತಿರೋದೇ ಇಲ್ಲ. ಅವು ನಮ್ಮ ಆ ಕನ್ನಡದ ಉಡುಪನ್ನು ಧರಿಸಿ ಇಂಗ್ಲೀಷ್ ಪಾರಿಭಾಷಿಕ ಶಬ್ದಗಳು ಒಂದಷ್ಟು ನಮ್ಮ ಕನ್ನಡದ ನುಡಿ ಬೊಕ್ಕಸಕ್ಕೆ ಸೇರಿಬಿಟ್ಟಿದ್ದಾವೆ. ಹಾಗೆಯೇ ಪೋರ್ಚುಗೀಸ್ನಿಂದ, ಪೋರ್ಚುಗೀಸರು ಆ ಹಿಂದೆ ಬಂದಿದ್ರಲ್ಲ, ಆಳ್ವಿಕೆ ಮಾಡಿದ್ರಲ್ಲ, ಗೋವಾ ಅಲ್ಲೆಲ್ಲ ಇದ್ರಲ್ಲ, ಇತಿಹಾಸದಲ್ಲಿ ಕೇಳ್ತಿರಲ್ಲ. ಪೋರ್ಚುಗೀಸಿನಿಂದ ಬಟಾಟೆ, ಅನಾನಸು, ಜಂಗಾಲ್ ಮುಂತಾದ ಕೆಲವು ಸ್ವಾರಸ್ಯ ಪದಗಳು ಆಗಮಿಸಿದವೆ. ಈ ಮೂರು ನೆನಪು. ಪೋರ್ಚುಗೀಸ್ ಆ ಯಾವುದು? ಬಟಾಟೆ ಅಂದ್ರೆ ಯಾವುದು? ಆಲೂಗಡ್ಡೆ. ಆಲೂಗಡ್ಡೆಗೆ ಬಟಾಟೆ ಅಂತ ಕರೀತಾರೆ. ಆ ನಂತರ ಅನಾನಸ್, ಪೈನಾಪಲ್ ಐತಿಯಲ್ಲ, ಅದಕ್ಕೆ ಅನಾನಸ್ ಅಂತ. ನಾವು ಅನಾನಸ್ ಅನ್ನೋದು ಕನ್ನಡ ಶಬ್ದ ಅಲ್ಲ, ಅದು ಪೋರ್ಚುಗೀಸ್ನಿಂದ ಬಂದಂತ ಶಬ್ದ. ಹಾಗೇನೆ ಜಂಗಾಲ್, ಜಂಗಾಲ ಅಂದ್ರೆ ಜಂಗಲ್ ಇಂಗ್ಲಿಷ್ ಶಬ್ದ, ಅದು ಜಂಗಾಲ ಕಾಡು ಅಂತಾರಲ್ಲ, ಜಂಗಾಲ ಆ ಪದನೂ ಕೂಡ ನಮ್ಮ ಕನ್ನಡ ನುಡಿ ಬೊಕ್ಕಸಕ್ಕೆ ಬಂದು ಸೇರಿದೆ. ಹೀಗೆ ಪರ್ಷಿಯನ್ ಭಾಷೆ, ಇಂಗ್ಲಿಷ್ ಭಾಷೆ ಮತ್ತೆ ಪೋರ್ಚುಗೀಸ್ ಭಾಷೆ, ಈ ಭಾಷೆ ತಿಳ್ಕೋಬೇಕು. ಒಂದೊಂದು ಅಂಕದಿರುತ್ತೆ, ಯಾವುದೋ ಒಂದು ಪದ ಕೊಟ್ಟು ಇದು ಯಾವ ಭಾಷೆಯಿಂದ ನಮಗೆ ನಮ್ಮ ನುಡಿ ಬೊಕ್ಕಸಕ್ಕೆ ಬಂದು ಸೇರ್ಕೊಂಡಿದೆ ಅಂತ ಕೇಳ್ತಿರ್ತಾರೆ. ಆ ಅವನ್ನ ನೆನ್ಪಿಡ್ಕೋಬೇಕು. ಪರ್ಷಿಯನ್ ಭಾಷೆ ಯಾವುವು, ಇಂಗ್ಲಿಷ್ ಭಾಷೆ ಯಾವುವು, ಮತ್ತೆ ಪೋರ್ಚುಗೀಸ್ ಭಾಷೆ. ಆ ಮೂರು ಪದ ನೆನ್ಪಿಟ್ಕೊಂಡ್ರೆ ಆಯ್ತು. ಟೆಕ್ಸ್ಟ್ ಬುಕ್ನಾಗ ಇಲ್ಲದೆ ಇರೋದು ಯಾವ ಕೊಡಲ್ಲ, ಅವ್ನು ನೆನ್ಪಿಟ್ಕೊಂಡು. ಇವೆಲ್ಲ ಅನ್ಯ ದೇಶಗಳ ವಿಚಾರ ಆಯಿತು. ಇವೆಲ್ಲ ಬೇರೆ ದೇಶದ, ಬೇರೆ ಸಂಸ್ಕೃತಿಯ, ಬೇರೆಯವರು ಆಳ್ವಿಕೆ ಮಾಡ್ಲಿಕ್ಕೆ ಬಂದು ನಮ್ಮಲ್ಲಿ ಬಿಟ್ಟು ಹೋದಂಥ ಪದಗಳಾಯಿತು. ಇನ್ನು ಕನ್ನಡದ ನೆರೆಯವರಿಂದ ಬಂದಿರುವ ಎರವುಗಳುಂಟು. ಇವು ನಮ್ಮ ಭಾರತ ದೇಶದ ಹೊರಗಿನಿಂದ ಬಂದವಾಯಿತು. ಇನ್ನು ಭಾರತದ ಒಳಗಿನ, ಕರ್ನಾಟಕದ ಒಳಗಿನ, ಕರ್ನಾಟಕದ ಅಕ್ಕಪಕ್ಕ ಇರುವ ಗಡಿನಾಡುಗಳಿಂದ ಬಂದಂಥವು ಯಾವುವು? ಕನ್ನಡದ ನೆರೆಹೊರೆಯವರು ಯಾರ್ಯಾರು ಇದ್ದಾರೆ ನೆರೆಹೊರೆಯಲ್ಲಿ ಕನ್ನಡದಲ್ಲಿ? ಆ ಕಡೆ ತಮಿಳುನಾಡು ಇದೆ, ಆಂಧ್ರ ಪ್ರದೇಶ ಇದೆ, ಮಹಾರಾಷ್ಟ್ರ ಇದೆ, ಕೇರಳ ಇದೆ ಅಲ್ವಾ? ಆ ಗೋವಾ ದೂರ ಆಯಿತು, ಅದು ಮಹಾರಾಷ್ಟ್ರ ಅಂದ್ರೆ ಮರಾಠ ಆ ಕಡೆ ಇದ್ದಾವೆ. ಇಷ್ಟು ನೆರೆಹೊರೆಯ ರಾಜ್ಯಗಳಿದ್ದಾವೆ. ಅವುಗಳಿಂದ ಬಂದಂಥವು ಅಂದರೆ ಕನ್ನಡ ನಾಡಿನ ಎಲ್ಲೆಗಳಲ್ಲಿ ಕೆಲವೆಡೆ ತಮಿಳು, ತಮಿಳು ಎಲ್ಲಿ ಮಾತಾಡ್ತೀವಿ? ತಮಿಳುನಾಡಿನಲ್ಲಿ. ತೆಲುಗು, ತೆಲುಗು ಎಲ್ಲಿದೆ? ಆಂಧ್ರ ಪ್ರದೇಶ. ಮಲಯಾಳಂ ಎಲ್ಲಿದೆ? ಕೇರಳ ರಾಜ್ಯದಲ್ಲಿದೆ. ಆಮೇಲೆ ಮರಾಠಿ ಎಲ್ಲಿದೆ? ಹಾ, ಹೀಗೆ ಕೆಲವೆಡೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿಗಳನ್ನ ಆಡುವ ಜನರಿರುವುದು ಸರಿಯಷ್ಟೇ ಗಡಿ ಭಾಗದಲ್ಲಿ ಸುತ್ತ. ಇಂತಹ ಗಡಿ ಪ್ರದೇಶಗಳನ್ನ ದ್ವಿಭಾಷಾ ಪ್ರದೇಶಗಳು ಎನ್ನುತ್ತೇವೆ. ಎಂಥದ್ದು ಹೇಳ್ತೀವಿ? ದ್ವಿಭಾಷಾ ಪ್ರದೇಶ ಅಂದ್ರೆ ಏನು? ಎರಡೂ ಭಾಷೆಗಳನ್ನು, ನಮ್ಮ ನೆಲದ ಭಾಷೆ ಮತ್ತು ಅನ್ಯ ಅನ್ಯ ದೇಶಿ ಭಾಷೆಯನ್ನ ಆಡುವಂಥದ್ದಕ್ಕೆ ದ್ವಿಭಾಷಾ, ಎರಡು ಭಾಷೆ. ಪ್ರಶ್ನೆ ಕೇಳ್ತಾರೆ, ದ್ವಿಭಾಷಾ ಪ್ರದೇಶಗಳು ಅಂದ್ರೆ ಯಾವುವು ಕೇಳ್ತಾರೆ. ಅಂದ್ರೆ ಏನು, ಯಾವುವು ಅಂತ ನೀವು ನೆನ್ಪಿಟ್ಕೋಬೇಕು. ಅಲ್ಲಿ ಸಾಮಾನ್ಯ ಜನರಿಗೆ ಎರಡೆರಡು ಭಾಷೆಗಳು ಬರುತ್ತಿರುತ್ತವೆ. ಕಾಸರಗೋಡಿನಲ್ಲಿರುವ ಕನ್ನಡಿಗರಿಗೆ ಮಲಯಾಳದ ವ್ಯವಹಾರ ಜ್ಞಾನವಿರುತ್ತದೆ, ಅಲ್ಲಿರುವ ಮಲಯಾಳಗಳಿಗೆ ಕನ್ನಡದ ವ್ಯವಹಾರ ಜ್ಞಾನವಿರುತ್ತದೆ. ಹಾಗೆಯೇ ಬಳ್ಳಾರಿ, ಅನಂತಪುರ ಜಿಲ್ಲೆಗಳ ಗಡಿಯಲ್ಲಿರುವ ಜನತೆಗೆ ಕನ್ನಡ, ತೆಲುಗು ಎರಡೂ ಬರುವುದು. ಸ್ವಾಭಾವಿಕವಾಗಿ ಗಡಿ ಜನರ ವ್ಯವಹಾರ ಸಂಪರ್ಕಗಳಿಂದ ನೆರೆ ಮಾತುಗಳಲ್ಲಿ ಕೊಡು ಕೊಡುಗೆ ನಡೆಯುತ್ತಲೇ ಇದೆ. ಇದರಿಂದ ಕನ್ನಡವು ಅದರ ನೆರೆನುಡಿಗಳು ಪರಸ್ಪರ ಎರವುಗಳಿಂದ ಅಭಿವೃದ್ಧಿ ಹೊಂದುತ್ತವೆ. ಭಾಷೆಗಳು ಪರಸ್ಪರ ನೆರವು ಕೊಡು ತಗೊಳ್ಳೋದ್ರಿಂದ ಹೇಗೆ ಅಭಿವೃದ್ಧಿ ಹೊಂದುತ್ತವೆ ಅಂತ ಪ್ರಶ್ನೆ ಮಾಡಿದ್ರೆ, ಯಾವ ಉದಾಹರಣೆಗೆ ಕೇರಳ, ಅಲ್ಲಿ ಮಲಯಾಳಂ ಇದೆ. ಆ ಕಡೆ ಮಲಯಾಳಿಗರು ನಮ್ಮ ಕನ್ನಡವನ್ನು ತಿಳ್ಕೊಂಡಿರ್ತಾರೆ, ನಮ್ಮ ಕನ್ನಡಿಗರು ಆ ಕಡೆ ವ್ಯಾವಹಾರಿಕವಾಗಿ ಆ ಭಾಷೆಯನ್ನ ಕಲ್ತಿರ್ತಾರೆ, ಮಾತಾಡಕ್ ಬರುತ್ತೆ, ಓದಕ್ ಬರಲ್ಲ. ಹಾಗೆಯೇ ಆಂಧ್ರ ಪ್ರದೇಶದಲ್ಲಿ ತೆಲುಗು ಇರುತ್ತೆ, ಆ ಕಡೆ ತೆಲುಗರು ನಮ್ಮ ಕನ್ನಡವನ್ನ ವ್ಯಾವಹಾರಿಕವಾಗಿ ಮಾತಾಡ್ತಾರೆ, ನಮ್ಮ ಕನ್ನಡಿಗರು ಆ ಕಡೆ ತೆಲುಗನ್ನ ವ್ಯಾವಹಾರಿಕ ಭಾಷೆಯಾಗಿ, ಸಂಪರ್ಕ ಭಾಷೆಯಾಗಿ ಮಾತಾಡ್ತಿರ್ತಾರೆ. ಹಾಗೆಯೇ ಮಹಾರಾಷ್ಟ್ರ ಕಡೆಗೆ ಹೋದ್ರೆ ಅಲ್ಲಿನ ಮರಾಠಿಯನ್ನ ಗಡಿ ಬಾರ್ಡರ್ನಲ್ಲಿ ನಮ್ಮವ್ರು ಮಾತಾಡ್ತೀವಿ, ನಮ್ಮವರು ಆ ಕಡೆ ಮರಾಠಿ ಮಾಡ್ತೀವಿ, ಮರಾಠಿಗರು ಕನ್ನಡವನ್ನ ವ್ಯಾವಹಾರಿಕವಾಗಿ ಬಳಸ್ತಿರ್ತೀವಿ ಅಲ್ವಾ? ಹಿಂಗೆ ಆ ಮಲಯಾಳಂ ಮಲಯಾಳಮಲ್ಲೂ ಅಷ್ಟೇ, ತಮಿಳು, ತೆಲುಗು ಸುತ್ತ ಇದರಲ್ಲಿ ಎರಡು ದ್ವಿಭಾಷಾ ಪ್ರದೇಶಗಳಿರ್ತವೆ, ಅಲ್ಲಿ ಕೊಡು ಕೊಳ್ಳುವಿಕೆ ನಡೀತಾ ಇರುತ್ತೆ. ಹೀಗೆ ಸ್ವಾಭಾವಿಕವಾಗಿ ಗಡಿ ಜನರು ವ್ಯವಹಾರ ಸಂಪರ್ಕಗಳ ನೆರೆ ಮಾತುಗಳಲ್ಲಿ ಕೊಡು ಕೊಡುಗೆ, ಕೊಡೋದು ಕೊಡುವುದು ಮತ್ತೆ ಕೊಡುಗೆ, ಕೊಡೋದು ಪಡ್ಕೊಳ್ಳೋದು ಮತ್ತೆ ಕೊಡು, ಈ ಕೊಡುಗೆ ನಡೆಯುತ್ತಲೇ ಇದೆ. ಇದರಿಂದ ಕನ್ನಡವೂ ಇದರ ನೆರೆ ನುಡಿಗಳು ಪರಸ್ಪರ ಎರವುಗಳಿಂದ ಅಭಿವೃದ್ಧಿ ಹೊಂದುತ್ತವೆ. ಪರಸ್ಪರ ಎರವು ಕೊಡೋದು ತಗೊಳ್ಳೋದ್ರಿಂದ ನಮ್ಮ ಭಾಷೆನೂ ಅಭಿವೃದ್ಧಿ ಹೊಂದುತ್ತೆ, ಅವ್ರ ಭಾಷೆನೂ ಅಭಿವೃದ್ಧಿ ಹೊಂದುತ್ತೆ. ನೋಡಿ, ವ್ಯಾವಹಾರಿಕವಾಗಿ ಈ ಇವರು ಪಕ್ಕದಲ್ಲಿ ನಾಡಿಗೆ ನಮ್ಮ ಬೆಳೆದಂಥ ಪೈರುಗಳನ್ನು, ಹಣ್ಣುಗಳನ್ನು, ಇನ್ನೇನೋ ವ್ಯವಹಾರವನ್ನು ಕೊಟ್ಟು ಮಾಡಿದ್ವಿ ಅಂದರೆ ನಮಗೆ ಹಣ ಬರುತ್ತೆ ಅಲ್ವಾ, ನಾವು ಬೆಳಿತೀವಿ. ಹಾಗೇನೆ ಅವರು ತಗೊಂಡೋಗಿ ಮಾರಾಟ ಮಾಡಿ ಅವರು ಬೆಳೀತಾರೆ, ಹಣ ಬೆಳವಣಿಗೆ ಆಯಿತು. ಹಾಗೇನೆ ಭಾಷೆನೂ ಕೂಡ ಬೆಳವಣಿಗೆ ಆಗುತ್ತೆ ಅಲ್ವಾ, ಅಭಿವೃದ್ಧಿ ಆಗುತ್ತೆ. ಅಲ್ಲಿನ ಸಂಸ್ಕೃತಿ ಕಲಿತೀವಿ, ಅಲ್ಲಿನ ಊಟ ತಿಂಡಿ ವಸತಿ, ಅಲ್ಲಿನ ಜನ ಪ್ರದೇಶಕ್ಕೆ ಹೋಗ್ತೀವಿ ಅಲ್ವಾ. ಹೀಗೆ ಈ ಕೊಡು ಕೊಳ್ಳುವಿಕೆ ಭಾಷೆಯಿಂದ ನಡೀತಾ ಇರುತ್ತೆ. ಭಾಷೆಯಲ್ಲಿದ್ದ ಸಾಮಗ್ರಿಯನ್ನೇ ಉಪಯೋಗಿಸಿಕೊಂಡು ಭಾಷಾಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ನುಡಿಗಟ್ಟುಗಳಿಗೆ ಸೇರಿರುವುದು. ನುಡಿಗಟ್ಟುಗಳು ಅಂತ ಕೇಳ್ತಾರೆ. ಭಾಷೆ ಬಳಸ್ತೀವಿ, ಭಾಷೆಯನ್ನು ಸಾಮಗ್ರಿಯಾಗಿ ಮಾಡ್ಕೊಂಡು ಅದನ್ನು ಉಪಯೋಗಿಸ್ಕೊಂತ ಭಾಷೆಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇನ್ನೊಂದು ಯಾವುದಪ್ಪ ಅಂತಂದರೆ ನುಡಿಗಟ್ಟುಗಳು. ಉದಾಹರಣೆಗೆ ಯಾವ್ಯಾವು? ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಒಂದು ನುಡಿಗಟ್ಟ ಆಗಿ ಅದಕ್ಕೊಂದು ನವೀನ ಅರ್ಥ ಬರುತ್ತೆ. ನುಡಿಗಟ್ಟು ಅಂದ್ರೆ ಏನಂದ್ರೆ ಎರಡು ಅಥವಾ ಮೂರು, ಎರಡಕ್ಕಿಂತ ಹೆಚ್ಚು ಶಬ್ದಗಳು ಸೇರಿಬಿಟ್ಟು ಅದು ನವೀನ ಅರ್ಥ ಅಂದ್ರೆ ಹೊಸ ಇನ್ನೊಂದು ಅರ್ಥ ಬರುತ್ತೆ, ಸ್ಫುರಿಸುತ್ತೆ. ಆ ಒಂದು ಇದಕ್ಕೆ ನುಡಿಗಟ್ಟು ಅಂತ ಕರಿತೇವೆ. ಇದು ಎಲ್ಲ ಭಾಷೆಗಳಲ್ಲಿಯೂ ಕಾಣುವ ಸಹಜವಾದಂತಹ ಶಕ್ತಿ. ಈ ನುಡಿಗಟ್ಟುಗಳಿಂದ ಭಾಷೆ ಹೇಗೆ ಅಭಿವೃದ್ಧಿಯಾಗುತ್ತೆ ಅನ್ನೋದನ್ನು ನೀವು ಹೇಳ್ಬೇಕಾಗತ್ತೆ. ಈ ವಿಚಿತ್ರ ಸಹಜ ಶಕ್ತಿ ಕನ್ನಡದಲ್ಲಿ ಅನೇಕ ಅಂದವಾದ ನುಡಿಗಟ್ಟುಗಳ ಉಂಟು ಉಂಟು ಮಾಡಿರುತ್ತವೆ. ಕಣ್ಣು ಎಂಬೊಂದು ಶಬ್ದದೊಡನೆ ಬೇರೆ ಶಬ್ದಗಳು ಸೇರಿ ನುಡಿಗಟ್ಟಾಗುವ ಸನ್ನಿವೇಶವನ್ನು ಗಮನಿಸಿ. ಕಣ್ಣು ಅನ್ನೋದು ಒಂದು ಶಬ್ದ, ಕನ್ನಡ ಪದ. ಆ ಅವಕ್ಕೆ ಬೇರೆ ಬೇರೆ ಅರ್ಥಗಳು, ಎರಡೆರಡು ಮೂರು ಮೂರು ಪದಗಳು ಸೇರಿ ಇನ್ನೊಂದು ನವೀನ ಅರ್ಥ ಬರುತ್ತೆ. ಅವು ಯಾವ ಉದಾಹರಣೆಗೆ ಕಣ್ಗೊಳಿಸು, ಕಣ್ ಪ್ಲಸ್ ಗೊಳಿಸು, ಕಂಗೊಳಿಸು, ಕಣ್ಗೊಳಿಸು, ಕಂಗೊಳಿಸು, ಚೆನ್ನಾಗಿ ಕಾಣುವುದು ಅಂತೇಳಿ. ಕಣ್ಣುಗಳನ್ನು ಮೊದಲು ಕಣ್ಣುಗಳಿಗೆ ಆನಂದ ಆಗುವ ಹಾಗೆ ಅಂತ ಶೋಭಿಸುವಂಥದ್ದು. ಕಣ್ಣಿಡು, ಕಣ್ಣು ಪ್ಲಸ್ ಇಡು, ಕಣ್ಣಿಡು. ಕಣ್ಣು ತೆಗೆದು ಕೆಳಗಿಡದ, ಕಣ್ಣು ಪ್ಲಸ್ ಇಡು, ಕೆಳಗಿಡು ಅಲ್ಲ, ಕಣ್ಣನ್ನ ಇಡು, ಕಣ್ಣಿಡು. ವಿದ್ಯಾರ್ಥಿಗಳ ಮೇಲೆ ಶಿಕ್ಷಕರು ಕಣ್ಣಿಟ್ಟರು, ಪೊಲೀಸರು ಕಳ್ಳರ ಮೇಲೆ ಕಣ್ಣಿಟ್ಟರು, ಅವರು ಇವರ ಮೇಲೆ ಕಣ್ಣಿಟ್ಟರು, ಇವರು ಅವರ ಮೇಲೆ ಕಣ್ಣಿಟ್ಟರು. ಕಣ್ಣಿಡೋದು ಅಂತಂದ್ರೆ ಎರಡೆರಡು ಅರ್ಥ ಆಗುತ್ತೆ. ಓ, ಅವನು ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು ಅಂತ ಈ ತರದ ಅರ್ಥ ಕೂಡ ಅರ್ಥ. ಕಣ್ಣಿಡು, ಕಣ್ ಕಟ್ಟು, ಕಣ್ಣನ್ನು ಆಗದ ಕಟ್ಟದ, ಕಣ್ಣು ಪ್ಲಸ್ ಕಟ್ಟು ಕಣ್ಣು ಕಟ್ಟು ಆಗುತ್ತೆ. ಅದು ನುಡಿಗಟ್ಟ ಹೊಸ ಅರ್ಥ ಬರುತ್ತೆ. ಕಣ್ಣನ್ನು ಕಟ್ಟೋದಂದ್ರೆ ಹಿಂಗೆ ಬೇ ಹೊಡೆಯದ ಅಲ್ಲ, ಕಣ್ಣನ್ನ ಕಟ್ಟು, ಕಣ್ಣು ಕಟ್ಟು ಅಂದ್ರೆ ಏನು?
ಕಣ್ಣಿಗೆ ಕಾಣುತ್ತೆ, ಗೊತ್ತಿಲ್ಲದಂಗೆ ಮ್ಯಾಜಿಕ್ ಮಾಡ್ತಾರಲ್ಲ, ಕಣ್ಕಟ್ ವಿದ್ಯೆ ಅಂತಾರೆ. ಕಣ್ಕಟ್ ವಿದ್ಯೆ, ಏ ಏನೇನೋ ಕಣ್ಕಟ್ ಮಾಡಿಬಿಟ್ಟ ಅವನು, ಕಣ್ಕಟ್ ವಿದ್ಯೆ ಮಾಡಿಬಿಟ್ಟ. ಯಾಕಂದ್ರೆ ಕಣ್ಣಿಗೆ ನೋಡ್ತಾ ಇದೀವಿ, ನೋಡ್ ನೋಡ್ತಿದ್ದಂಗೆ ನೋಡ್ ನೋಡ್ತಿದ್ದಂಗೆ ಮಾಯ ಆಗ್ಬಿಡ್ತು ಅಂತೀವಲ್ಲ, ಇದು ಕಣ್ಕಟ್ ವಿದ್ಯೆ ಅಂತ ಕರೀತಾರೆ. ಇಂದ್ರಜಾಲ ಅಂತ ಕರೀತಾರೆ. ಕಣ್ಕಟ್ ಮಾಡೋದು, ಏ ಕಣ್ ಕಟ್ ಮಾಡೋದು ಕತ್ತರಿಸೋದು ಅಂತ ಅಲ್ಲ, ಅವ್ರು ಭಾರ ಕಣ್ ಕಟ್ ಮಾಡ್ತಾನೆ, ಇದ್ಕಿದ್ದಂಗಲೇ ಈ ಬದಲಾಯಿಸ್ಬಿಡ್ತಾನೆ ಅನ್ನೋದಕ್ಕೂ ಹೇಳ್ತಿರ್ತಾರೆ. ಇನ್ನು ಕಣ್ಣು ಹಾಕು, ಕಣ್ಣು ತೆಗೆದು ಕೆಸರಾಗ ಹಾಕದ, ಕಣ್ಣು ಹಾಕೋದಂದ್ರೆ ಏನು? ದಾರಿಯಲ್ಲಿ ಹೋಗುವ ಜನ ಹೊಲದಲ್ಲಿರುವ ಹಣ್ಣುಗಳ ಮೇಲೆ ಕಣ್ಣು ಹಾಕಿದರು, ಮಾರನೇ ದಿನ ಹಣ್ಣುಗಳು ಮಾಯವಾದವು. ಇಂಥ ಕಣ್ಕಟ್ಟು ವಿದ್ಯೆಯನ್ನ ಅನೇಕ ಕಳ್ಳರು ಹೊಂದಿರುತ್ತಾರೆ ಅಲ್ಲ. ಹೀಗೆ ಕಣ್ಣು ಹಾಕೋದು ಅಂತಂದ್ರೆ ಕಣ್ಣನ್ನ ಹಾಕು ಅಂದ್ರೆ ಅದ್ರ ಮೇಲೆ ಕಣ್ಣು ಹಾಕೋದು ಹೇಳ್ತಾರೆ. ಸಿನಿಮಾಗಳಾಗ ನೋಡ್ತಿರಲ್ಲ, ಆ ಇನ್ನೊಬ್ಬರ ಮೇಲೆ ಕಣ್ಣು ಹಾಕೋದು, ಇನ್ನೊಂದು ವಸ್ತುವಿನ ಮೇಲೆ ಅತಿ ಸು ಯಾವುದು ಉಪಯೋಗಕ್ಕೆ ಬರುತ್ತೋ ಸುಂದರವಾಗಿರುತ್ತೋ ಆ ಇದ್ರ ಮೇಲೆ ಕಣ್ಣು ಹಾಕೋದು. ಹೂವು, ದಾರಿಯಲ್ಲಿರುವ ಹೂವುಗಳ ಮೇಲೆ ಕಣ್ಣು ಹಾಕಿದರು, ಕಣ್ಣು ಹಾಕೋದು. ಕಣ್ಣಾರೆ, ಕಣ್ಣು ಪ್ಲಸ್ ಆರೆ ಕಣ್ಣಾರೆ, ಕಣ್ಣಾರೆ ಕಂಡೇರಿ, ನಾ ಕಣ್ಣಾರೆ ನೋಡ್ತಾ ಇದ್ದೇನೆ, ಇದ್ಕಿದ್ದಂಗೆ ಮಾಯ ಆಗ್ಬಿಡ್ತು. ಕಣ್ಣು ಪ್ಲಸ್ ಆರೆ, ಕಣ್ಣಾರೆ, ಕಣ್ಣಾಗೆ ನೋಡೋದು, ಕಿವಿಯಾಗ ನೋಡ್ತಾರ? ಇಲ್ಲ, ನಾನು ಏ ನೋಡೋದೇ ಇಲ್ಲ, ಇಲ್ಲ ನಾನು ನಿಜವಾಗ್ಲೂ ಕಣ್ಣಾರೆ ನೋಡ್ತಾನೆ, ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಡ್ತು, ಇದ್ದಕ್ಕಿದ್ದಂತೆ ಅಲ್ವಾ? ಕಣ್ಣಾರೆ, ಕಣ್ಣೆಂಜಲು, ಕಣ್ಣು ಪ್ಲಸ್ ಎಂಜಲು, ಎಂಜಲು ಅಂದ್ರೆ ಬಾಯಿಂದ ಎಂಜಲು. ಕಣ್ಣೆಂಜಲು ಹೆಂಗಾಗುತ್ತೆ? ಕಣ್ಣೆಂಜಲು ಅಂತಂದ್ರೆ ಯಾರು ಮೊದಲು ಈಗ ದೇವರಿಗೆ ಆ ಇದು ಬರ್ತದೆ ಕಣ್ಣೆಂಜಲು, ಆ ಜನಪದ ಗೀತೆಯಲ್ಲಿ ಬರ್ತದೆ, ಏನಾ ಏನಾ ಇದು ಮಾಡಲಿ, ಸೇವೆ ಮಾಡಲಿ ನಿನಗೆ ಅಂತಂದು ಹೇಳ್ತಾ ಹೋಗ್ತಾರೆ. ಹೂವು ಬೆಳಿಗ್ಗೆನೆ ಹೋಗ್ಬಿಟ್ಟು ಹೂವು ಕಿತ್ಕೊಂಡು ಬರೋಣ ಅಂತ ಹೋದ್ರೆ ದುಂಬಿ ಬಂದು ಎಂಜಲ್ ಮಾಡಿಬಿಟ್ಟಿತ್ತು, ಕುಂತ್ಬಿಟ್ಟಿತ್ತು. ದುಂಬಿ ಎಂಜಲ್ ಮಾಡಿಬಿಟ್ಟಿತ್ತು, ಅದನ್ನೆಲ್ಲ ಕುಂತು ಹೋಗ್ಬಿಟ್ಟಿತ್ತು, ಸಿಗಲೇ ಇಲ್ಲ. ಕಣ್ಣೆಂಜಲ್ ಅಂದ್ರೆ ಯಾರೂ ನೋಡಿಲ್ಲ ಅನ್ಕೊಂಡು ನಾನು ಹೋದ್ರೆ ಯಾರು ನೋಡ್ಬಿಟ್ಟಿದ್ರು ಅಂತ. ಕಣ್ಣೆಂಜಲು ಅಂದ್ರೆ ನಾನು ನೋಡ್ಬಿಟ್ಟು ನಾನೇ ಮೊದಲು ನೋಡ್ತಾ ಇದ್ದೀನಿ ಅಂತ ಹೋದ್ರೆ ಇಲ್ಲ, ಬೇರೆಯವರು ಅದ್ರ ಮೇಲೆ ಕಣ್ಣು ಹಾಕಿದ್ರು, ಬೇರೆಯವರು ಅಲ್ಲಿ ಅದು ನೋಡ್ಬಿಟ್ಟಿದ್ರು ಅಂತ ಅರ್ಥ. ಕಣ್ಣೆಂಜಲು ಅಲ್ಲಿ ಇನ್ನೊಬ್ರು ಎಂಜಲ್ ಮಾಡಿಬಿಟ್ಟಾರೆ, ಉಣ್ಣ ನಾನೇ ಮೊದಲು ತಿನ್ನೋಣ ಅಂತ ಹೋಗಿದ್ರೆ ಬೇರೆಯವರೆಲ್ಲ ತಿಂದ್ಬಿಟ್ಟಿದ್ರು, ಎಂಜಲ್ ಮಾಡಿಬಿಟ್ಟಿದ್ರು ಅಂತೀವಲ್ಲ. ಅಂದ್ರೆ ಕಣ್ಣೆಂಜಲು ಅಂದ್ರೆ ನಾವು ನೋಡೋದಕ್ಕಿಂತ ಮುಂಚೆ ಇನ್ನೊಬ್ರು ಅದನ್ನ ನೋಡ್ಬಿಟ್ಟಿದ್ರು ಅಂತ. ಕಂಗಾಲಾಗೋದು, ಕಣ್ಣು ಪ್ಲಸ್ ಕಾಲು, ಕಣ್ಣು ಪ್ಲಸ್ ಕಾಲು. ಕಣ್ಣಿಗೆ ಹೆಂಗ್ ಕಾಲಾಕತಿ ಅಂದ್ರೆ ಕಂಗಾಲಾಗೋದು, ಹಿಂಗ ಅಂತಿರ್ತಾರೆ, ಅಯ್ಯೋ ಬರೀಪ್ಪ, ಅಯ್ಯೋ ಹೊಡಬರಪ್ಪ, ಕಣ್ಣು ಹೋಯ್ತಲ್ಲ, ಕಣ್ಣಿಗೆ ಕಾಲು ಬಂದ್ಬಿಟ್ಟು ಅಲ್ಲಿ ನೋಡಿ, ಎಲ್ಲಿ ಅಲ್ಲಿ ನೋಡಿ, ಕರಿ ಇಲ್ಲಿ ಕರಿ ಅಂತ ಕಣ್ಣೇ ಕಾಲಾಗ್ಬಿಟ್ಟದ್ದು, ಕಂಗಾಲಾಗ್ಬಿಟ್ಟದ್ದು ಪಾಪ. ಆ ತಾಯಿ ಮಗುನ ಕಳ್ಕೊಂಡು ಕಂಗಾಲಾಗಿ ಅಯ್ಯೋ ನನ್ನ ಮಕ್ಕಳು ಹುಡುಕ್ಬಿಡ್ರಪ್ಪ ಅಂತ ಕಣ್ಣು ಕಣ್ಣಿಗೆ ಕಾಲಾಗ್ಬಿಡುತ್ತಂತ ಕಂಗಾಲು. ಆಮೇಲೆ ಕಂಬನಿ, ಕಣ್ ಪ್ಲಸ್ ಹನಿ, ಕಂಬನಿ, ಕಣ್ಣಿನಿಂದ ಬಂದಂತಹ ಹನಿ, ಕಂಬನಿ, ಕಣ್ಣೀರು ಅಂತ ಅರ್ಥ ಆಗುತ್ತೆ. ಕಣ್ಣೀರು, ಕಣ್ಣು ಪ್ಲಸ್ ನೀರು ಇತ್ಯಾದಿ. ಕಣ್ಣು ಪ್ಲಸ್ ನೀರು, ಕಣ್ಣಗೆ ಕಣ್ಣು ಪ್ಲಸ್ ನೀರು ಎರಡು ಸೇರಿ ಕಣ್ಣೀರು. ಕಣ್ಣೀರು ಬಾಷ್ಪಗಳು, ಆನಂದ ಬಾಷ್ಪ ಆಗಿರ್ಬೋದು, ದುಃಖದ ಬಾಷ್ಪ ಆಗಿರ್ಬೋದು, ಕಣ್ಣೀರು. ಈ ನುಡಿಗಟ್ಟುಗಳನ್ನು ಪರಿಶೀಲಿಸಿದರೆ ಅವೆಲ್ಲದರಲ್ಲಿಯೂ ಬೇರೆ ಬೇರೆ ಹೊಸ ಅರ್ಥ ಬಂದಿರುವುದನ್ನು ಅರಿಯಬಹುದು. ನುಡಿಗಟ್ಟುಗಳು ನೆನ್ಪಿಟ್ಕೋಬೇಕು. ಇದೇ ಪಾಠ ಇದೇ ಪಾಠದಲ್ಲಿರುವಂತಹ ಶಬ್ದವನ್ನೇ ಕೇಳ್ತಿರ್ತಾರೆ, ನೀವು ನೋಡಿ ಮಾಡಿ. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರಬೇಕು. ಪ್ರಶ್ನೆ ನಿಮ್ಗೆ ಕೇಳ್ತಾರೆ, ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದ್ರೆ ಏನು ಮಾಡಬೇಕು ಅಂತ ಒಂದು ಪ್ರಶ್ನೆ ಬಂದಿರ್ತದೆ. ನಾಲ್ಕು ಮಾರ್ಕ್ಸ್ಗೊಂದು ಇರುತ್ತೆ, ಸರಿಯಾಗಿ ಗಮನಿಸಿ. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಅಭಿಮಾನಧನರು. ಅಭಿಮಾನ ಅಂದರೆ ಅಭಿಮಾನ ಇರಬೇಕು, ನನ್ನ ಭಾಷೆ, ನನ್ನ ನಾಡು, ನನ್ನದು, ನಮ್ಮದು ಅಂದ್ಬಿಟ್ಟು ಅಭಿಮಾನ ಇರಬೇಕು ಮೊದಲು ಭಾಷೆಯ ಬಗ್ಗೆ, ನಾಡಿನ ಬಗ್ಗೆ. ಹಾಗೇನೆ ಬುದ್ಧಿಶಾಲಿಗಳಾಗಿರ್ಬೇಕು. ಬರೀ ಅಭಿಮಾನ ಇದ್ರೆ ಅದನ್ನು ಚೆನ್ನಾಗಿ ಓದೋದಕ್ಕೆ, ಬರೆಯೋದಕ್ಕೆ, ಸಾಹಿತ್ಯವನ್ನು ಬರೆಯೋದಕ್ಕೆ ಆ ಒಂದು ಬುದ್ಧಿಶಾಲಿಗಳು ಆಗಿರ್ಬೇಕು. ಆಮೇಲೆ ಪ್ರಯೋಗಶೀಲರಾಗಿರ್ಬೇಕು. ಆ ಭಾಷೆಯನ್ನ, ಪದಗಳನ್ನು ಬಳಸಿ ಬಳಸಿ ಬೇರೆ ಹೊಸ ಹೊಸ ಪದಗಳನ್ನು, ಕಥೆಯನ್ನ, ಕಾವ್ಯವನ್ನ, ಕಾದಂಬರಿಯನ್ನ, ಹೀಗೆ ಹೊಸ ಹೊಸ ಸಾಹಿತ್ಯಗಳನ್ನ ರಚನೆ ಮಾಡುವಂಥ ಪ್ರಯೋಗಶೀಲರಾಗಿರ್ಬೇಕು. ಅವಾಗ ಮಾತ್ರ ಆ ಸಾಹಿತ್ಯ ಬೆಳೆಯುತ್ತೆ, ನುಡಿ ಬೆಳೆಯುತ್ತೆ, ನಾಡು ಬೆಳೆಯುತ್ತೆ. ಹೀಗೆ ಅಭಿಮಾನಶಾಲಿಗಳು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿದ್ರೆ ಮಾತ್ರ ಆ ಭಾಷೆ ಸಂ ಏನಾಗುತ್ತೆ, ಸತ್ವಪೂರ್ಣ ಆಗುತ್ತೆ. ನಾಲ್ಕೈದು ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸ ಜೀವಿಯಾಯಿತು, ಬುದ್ಧಿಶಾಲಿಯಾಯಿತು. ಸೂರ್ಯನು ಎಂದೂ ಮುಳುಗನು ಎನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನ ಸ್ಥಾಪಿಸಿತು. ನೋಡಿ, ಇಂಗ್ಲಿಷರು ಎಲ್ಲೋ ಒಂದು ಕಡೆ ಇದ್ರು. ನಮ್ಮ ಕನ್ನಡ ನಾಡು ನಮ್ಮ ದೇಶಕ್ಕಿಂತ ಮುಂಚೆ ಬಂದವರೇನಲ್ಲ, ಭಾಷೆ ಇತ್ತೀಚೆಗೆ ಬಂದದ್ದು. ಆದರೂ ಅವ್ರು ಏನಾಗಿದ್ರು, ಸಾಹಸಿಗಳಾಗಿದ್ರು. ಯುರೋಪಿನ ಆ ಆಂಗ್ಲ ಭಾಷೆ ಏನಿದೆಯಲ್ಲ, ಅಲ್ಲಿನ ಜನಗಳು ಸಾಹಸಿಗಳಾಗಿದ್ರು, ಬುದ್ಧಿಶಾಲಿಗಳಾಗಿದ್ರು, ಬುದ್ಧಿವಂತರು ಆಗಿದ್ರು. ಸ ಆ ಒಂದು ನಾಡಿಂದ ಇನ್ನೊಂದು ನಾಡಿಗೆ, ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿ ವ್ಯವಹಾರ ಮಾಡೋದಾಗಿರ್ಬೋದು, ಆ ರಾಜ್ಯವನ್ನೇ ಸ್ಥಾಪನೆ ಮಾಡೋದಿರ್ಬೋದು, ರಾಜರುಗಳು ಇಲ್ಲಿದ್ದಂಥ ನೂರಾರು ಪ್ರಾಂತದ ರಾಜರುಗಳನ್ನೆಲ್ಲ ಮೋಸದಿಂದ ಗೆದ್ದು ವಶಪಡಿಸ್ಕೊಳ್ಳೋದಾಗಿರ್ಬೋದು. ಹಿಂಗೆ ಬುದ್ಧಿಶಾಲಿಗಳಾಗಿದ್ರು. ನರಿ ಬುದ್ಧಿನೋ ಏನೋ ಗೊತ್ತಿಲ್ಲ, ಒಟ್ಟು ಅವರು ಅದನ್ನ ಚೆನ್ನಾಗಿ ತಮ್ಮ ಸ್ವಾಧೀನಕ್ಕೆ ತಗೊಂಡ್ರು, ತಮ್ಮ ಭಾಷೆಯನ್ನ ಬೆಳೆಸಿದ್ರು, ತಮ್ಮ ಧರ್ಮವನ್ನ ಪ್ರಚಾರ ಮಾಡಲಿಕ್ಕೆ ಭಾಷೆ ಮುಖಾಂತರ, ಆಳ್ವಿಕೆ ಮುಖಾಂತರ ನಮ್ಮ ದೇಶಕ್ಕೆ ಒಕ್ಕರು ಅವರು. ಅವರು ಸಾಹಸ ಜೀವಿಗಳಾಗಿದ್ರು. ಸೂರ್ಯನು ಎಂದೂ ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯ. ಅಂದ್ರೆ ಬ್ರಿಟನ್ನಲ್ಲಿ ಬೆಳಗ್ಗೆ ಇದ್ರೆ ಇಲ್ಲಿ ಕತ್ಲಾಗಿರುತ್ತೆ. ಇಲ್ಲಿ ರಾಜ್ಯ ಇತ್ತು, ಅಲ್ಲಿ ರಾಜ್ಯ ಇತ್ತು. ಬೆಳಗ್ಗೆ ನೋಡಿದ್ರೆ ಬ್ರಿಟನ್ನಲ್ಲಿ ಬೆಳಕಿರ್ತಿತ್ತು, ಇಲ್ಲಿ ಕತ್ಲಾಗೈತಾ ಅಂದ್ರೆ ಇಲ್ಲ.
ಇಲ್ಲಿ ಕತ್ಲಾದಾಗ ಅಲ್ಲಿ ಬೆಳಕಾಗಿತ್ತು, ಅಲ್ಲೂ ರಾಜ್ಯ ಆಳ್ತಿದ್ರು. ಅಂದ್ರೆ ಅಲ್ಲಿ ಕತ್ಲಾಗ್ಬಿಡ್ತು, ಅಲ್ಲಿ ಮುಳುಗೋದಂದ್ರೆ ಇಲ್ಲ, ಇಲ್ಲಿ ಬೆಳಕಾಗಿರ್ತಿತ್ತು. ಹೀಗೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಇಂಗ್ಲೀಷರನ್ನ, ಬ್ರಿಟನ್ ಇವ್ರನ್ನ ನಾವು ಕರಿತೇವೆ ಇಂಗ್ಲೀಷ್. ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನ ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ಅವ್ರು ಏನ್ ಮಾಡಿದ್ರು, ಬೇರೆ ಬೇರೆ ದೇಶಕ್ಕೆ ಹೋದ್ರು, ಬೇರೆ ಬೇರೆ ಭಾಷೆಯನ್ನು ಕಲ್ತರು, ಅಭ್ಯಾಸ ಮಾಡಿದ್ರು. ಅಭ್ಯಾಸ ಮಾಡಿ ಅವುಗಳನ್ನ ಕರಗತ ಮಾಡಿಕೊಂಡು ಅದರಲ್ಲಿ ಏನೇನು ಆ ಕಲಿಬೇಕಾಗಿತ್ತೋ ಆ ಸಾಹಿತ್ಯವನ್ನ, ಸಂಸ್ಕೃತಿಯನ್ನ ಆ ಆಂಗ್ಲ ಪಂಡಿತರು, ದೊಡ್ಡ ದೊಡ್ಡ ಪಂಡಿತರು ಬಂದು ಕಲ್ತರು. ಕಲ್ತ್ಬಿಟ್ಟು ಆ ಮುಕ್ತ ಮನಸ್ಸಿನಿಂದ ಅಭ್ಯಾಸಿಸಿದ್ರು. ನಾವು ಏ ನಮ್ಮ ಭಾಷೆ ಅಲ್ಲ, ನಮ್ಮ ದೇಶ ಅಲ್ಲ, ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ಧರ್ಮ ಅಲ್ಲ ಅಂತೇಳಿ ಅದನ್ನ ನಾವು ಏನ್ ಮಾಡ್ತೀವಿ, ಓದಕ್ಕೆ ಹೋಗಲ್ಲ, ತಿಳ್ಕೊಳಕ್ ಹೋಗಲ್ಲ, ನೋಡ್ಲಿಕ್ಕೆ ಹೋಗಲ್ಲ. ಆದ್ರೆ ಅವರು ಎಲ್ಲದನ್ನೂ ಸ್ವೀಕರಿಸಿದ್ರು, ಕಲ್ತರು ಭಾಷೆ ಮುಖಾಂತರ, ತಮ್ಮ ಆಸೆ ಮುಖಾಂತರ, ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನ ಅವರು ಹಿಗ್ಗಿಸಿದರು. ಭಾಷೆಯನ್ನು ಹಿಗ್ಗಿಸಿದರು, ಅದೇ ರೀತಿ ಸಾಹಿತ್ಯವನ್ನು ಕೂಡ ಹಿಗ್ಗಿಸಿದ್ರು. ಪ್ರಪಂಚದಾದ್ಯಂತ ಇಂಗ್ಲಿಷ್ ಮಯ ಆಗ್ಬಿಡ್ತು, ಎಲ್ಲ ಕಡೆಗೂ ಮಾಡಿದ್ರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನ ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಅವರು ಎಲ್ಲ ಮಹಾನ್ ಪಂಡಿತರು, ವಿಜ್ಞಾನಿಯಾಗಿರ್ಬೋದು, ಕವಿಯಾಗಿರ್ಬೋದು, ಯಾವುದೇ ಸಮಾಜ ವಿಜ್ಞಾನಿ ಆಗಿರ್ಬೋದು, ಆಳ್ವಿಕೆ ಮಾಡೋರಾಗಿರ್ಬೋದು, ಅವರೆಲ್ಲರೂ ಒಂದು ಏನಪ್ಪ ಅಭಿಮಾನ ಅಂತಂದ್ರೆ ತಮ್ಮಲ್ಲಿ ಏನು ಆಸೆ ಇದೆ, ಏನು ಆಕಾಂಕ್ಷೆ ಇದೆ, ಆ ಎಲ್ಲ ವಿಚಾರಗಳನ್ನು ತಮ್ಮದೇ ಇಂಗ್ಲಿಷ್ ಭಾಷೆಯಲ್ಲೇ ಬರೆದು ನಮಗೆ ತಿಳಿಸಿದ್ರು. ಅದಕ್ಕೆ ಏನು ಮಾಡಬೇಕು, ನಮಗೆ ಇಂಗ್ಲಿಷ್ ಭಾಷೆ ಕಲಿಸಿದ್ರು ಮೊದಲು. ಎಲ್ಲರೂ ಶಾಲೆಗಳು ಅಂತ ತೆರೆದ್ರು, ಇಂಗ್ಲೀಷ್ ಕಲಿಸ್ರಿ, ಎಲ್ಲ ನಮಗೆ ಇಂಗ್ಲೀಷ್ ಕಲಿಸಿ ಅವರ ವಿಚಾರಗಳನ್ನೆಲ್ಲ ಇಂಗ್ಲೀಷ್ ಮುಖಾಂತರ ನಮಗೆ ಹೇಳ್ಕೊಟ್ರು. ನಾವೆಲ್ಲ ಇಂಗ್ಲೀಷ್ ಕಲ್ತ್ಬಿಟ್ವಿ, ಹಾಗೇನೆ ಇಂಗ್ಲೀಷ್ ಮಯ ಆಗಿಬಿಡ್ತು. ಅವಾಗ ಒಂದು ದಿವಸ ನಮ್ಮ ಜುಟ್ಲಿ ಹಿಡ್ಕೊಂಡು ನಮ್ಮನ್ನು ಹೊರ ಹಾಕಿದ್ರು. ನಮ್ಮ ಮನೆಯೊಳಗೆ ಬಂದರು, ಬಂದು ಒಳಗೆ ಬಿಟ್ಟು ಸಂತೆ ಮಾಡ್ತಾ ಇದ್ರು. ಸಂತೆ ನಡೀತೈತಲ್ಲ ನಿಮ್ಮೂರಾಗ, ಬಂದು ಸಂತೆ ಮಾಡಕ್ ಬಂದರು, ಹೊರಗೆ ಕೂತ್ಕೊಂಡ್ರು. ಸ್ವಲ್ಪ ಕಟ್ಟೆ ಮೇಲೆ ಕುತ್ಕೋಬೋದ ಅಂದ್ರೆ, ಏ ಕುತ್ಕೊಳಪ್ಪ, ನೀನೇ ಕಟ್ಟೆ ಹೊತ್ಕೊಂಡೋಕಿಯ ವಾರಕ್ಕೊಮ್ಮೆ ಸಂತೆ ಕುತ್ಕೊಂಡ್ರು ಕಟ್ಟೆ ಮೇಲೆ. ಹಂಗ ಒಂದ್ ವಾರ ಮಾಡಿದ್ರೆ, ಎರಡು ವಾರ ಮಾಡಿದ್ರು, ತಿಂಗಳೇ ಮಾಡಿದ್ರು, ಉಳ್ದದ್ವಲ್ಲ ತಗೊಂಡೋಗೋದೇನು, ಮುಂದಿನ ವಾರ ಇಲ್ಲೇ ಸಂತೆ ಮಾಡ್ತೀನಿ ಒಳಗಿಟ್ಟೋಗೋಣ ಅಂದ್ರು. ಏ ಇಟ್ಟೋಗಪ್ಪ, ಅದಕ್ಕೇನು, ಒಳಗಿಟ್ಟು ಹೋದ್ರು. ಮತ್ತೊಂದು ಎರಡು ತಿಂಗಳು ಮಾಡಿದ್ರು. ಕೊನೆಗೆ ನಾವೆಲ್ಲ ಹೋಗ್ಬೇಕಣಪ್ಪ, ನಾವಿರಲ್ಲ, ಹೌದಾ ಹೆಂಗ್ ಮಾಡೋದು ಅಂದ್ರು. ಅಯ್ಯೋ ಬೀಗ ಕೊಟ್ಟೋಗ್ತೇವೆ, ನೀನೇನು ಪರಿಚಯ ಇಲ್ಲ ನಮಗೆ, ಬೀಗ ಕೊಟ್ಟೋಗ್ತೇವಿ, ಒಂದು ವಾರ ಬಿಟ್ಟು ಬರ್ತೀವಿ, ಅದೇನು ಸಂತೆ ಮಾಡ್ಕೊಂಡು ಇಲ್ಲೇ ಇರೋ ಅಂದ್ರು. ಸಂತೆಗೆ ಹೋಗಿ ಊರಿಗೆ ಹೋಗಿ ಬಂದ್ರೆ ಬೀಗ ಹಾಕ್ಬಿಟ್ರು. ಬಂದ್ರು ಅವರು ಸಂತೆ ಮಾಡೋಕೆ. ಏ ಬೀಗ ಕೊಡಪ್ಪ, ಏನು ಬೀಗ ಹಾಕಿದ್ಯಾ ಅಂದ್ರೆ, ಓ ಎಲ್ಲೋ ಹೋಗಿದ್ದೀರಾ, ಏ ಯಾರು ನಮ್ಮನೆ ಇದು, ಯಾರಿದು, ಹೋ ಯಾರು ನೀವು, is that ಅಂತ ಹೇಳ್ಬಿಟ್ಟು ನಮ್ಮನ್ನ ಸಂತೆಯಿಂದಲೂ ಮನೆಯಿಂದಲೇ ಹೊರಗೆ ಹಾಕ್ಬಿಟ್ರು. ಹಿಂಗೆ ಬ್ರಿಟಿಷರು ವ್ಯಾಪಾರಕ್ಕೆ ಅಂತ ಬಂದ್ಬಿಟ್ಟು ಕೊನೆಗೆ ಆಯ್ತಾಯ್ತು ಒಂದು ನಿಮಿಷ.
ಕೊನೆಗೆ ಏನು ಮಾಡಿದರು? ನಮ್ಮ ನಾಡನ್ನು, ನಮ್ಮ ದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡಿದರು. ಈ ಥರ ವ್ಯವಹಾರಕ್ಕೆ ಬಂದವರು ತಕ್ಕಡಿ ಹಿಡ್ಕೊಂಬಂದ್ಬಿಟ್ಟು ಇದನ್ನ ಆಳ್ವಿಕೆ ಮಾಡೋಕ್ಕೆ ಶುರು ಮಾಡಿದರು. ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ಇದಕ್ಕೆಲ್ಲ ಆಂಗ್ಲ ಜನರ ಸಂಕಲ್ಪ, ಕೃಷಿ ಕಾರಣ ಎಂದು ಬೇರೆ ಹೇಳಬೇಕಾಗಿಲ್ಲ. ಈ ಒಂದು ಭಾಷೆ, ಅವರು ಇಂಗ್ಲಿಷ್ ಭಾಷೆ ಹೇಗೆ ಎಲ್ಲ ಕಡೆಗೂ ಪ್ರಚಾರ ಆಯಿತು, ಬೆಳವಣಿಗೆ ಆಯಿತು ಅನ್ನೋದಕ್ಕೆ ಅವರಲ್ಲಿದ್ದಂಥ ವಿಜ್ಞಾನಿಗಳು ಇಂಗ್ಲೀಷ್ನಲ್ಲೇ ಕಲಿತರು, ಇಂಗ್ಲೀಷ್ನಲ್ಲೇ ಬರೆದ್ರು. ಆನಂತರ ರಾಜಕಾರಣಿಗಳು ಅವರು ಇಂಗ್ಲೀಷ್ನಲ್ಲೇ ಮಾತಾಡಿದರು, ಇಂಗ್ಲೀಷ್ನಲ್ಲೇ ಆಳ್ವಿಕೆಯನ್ನು ಮಾಡಿದರು. ಆಮೇಲೆ ಅರ್ಥಶಾಸ್ತ್ರಜ್ಞರು, ಎಕನಾಮಿಕ್ಸ್, ಇವರು ಕೂಡ ಇಂಗ್ಲೀಷ್ನಲ್ಲಿ ಎಲ್ಲರಿಗೂ ಕಲಿಸಿದ್ರು. ಅದ್ರ ತಮ್ಮ ಅನಿಸಿಕೆಗಳನ್ನು, ಅನುಭವಗಳನ್ನು ಬರೆದಿಟ್ರು. ಈಗ ಆಗೋದ್ರಿಂದ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ಅತಿ ದೊಡ್ಡ ಭಾಷೆ ಯಾವುದು ಅಂದ್ರೆ ಇಂಗ್ಲೀಷ್. ಸಂಧಿ ಮೂಲೆ ಹಳ್ಳಿ, ಸಣ್ಣ ಹಳ್ಳಿಯಿಂದ ಹಿಡಿದು ದೊಡ್ಡ ಸಿಟಿವರೆಗೆ ಪ್ರಪಂಚದ ಎಲ್ಲ ಹಳ್ಳಿ ಭಾಷೆಗಳಲ್ಲೂ ಕೂಡ ಇಂಗ್ಲೀಷು ಗೊತ್ತಿದೆ. ಅಷ್ಟು ಮಟ್ಟಿಗೆ ಬೆಳೆಸಿದ್ರು. ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಅಂದರೆ ಅನ್ಯ ಭಾಷೆಗಳನ್ನು ತಿರಸ್ಕರಿಸಬೇಕು ಎಂದು ಅರ್ಥವಲ್ಲ. ಭಾಷೆಗಳಲ್ಲಿ ಮೇಲು ಕೀಳು ಎಂಬುದಿಲ್ಲ. ನಾಲ್ಕು ಜನ ಮಾತನಾಡುತ್ತಿದ್ದ ಭಾಷೆಗೂ ನಲವತ್ತು ಜನ ಮಾತ ನಲವತ್ತು ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸಮ ಸತ್ಯ ದೃಷ್ಟಿಯಿಂದ ಅಂತರವೇ ಇಲ್ಲ. ಕೊನೆಗೆ ಹೇಳ್ತಾರೆ, ಸ್ವಭಾಷೆಯನ್ನು ಪ್ರೀತಿಸಬೇಕು. ನಮ್ಮ ಭಾಷೆ ಕನ್ನಡ ಭಾಷೆ, ಅದನ್ನು ಪ್ರೀತಿಸೋಣ. ನಮ್ಮ ತಂದೆ ತಾಯಿಗಳನ್ನು ನಾವು ಪ್ರೀತಿಸೋಣ, ಗೌರವಿಸೋಣ. ಆಮೇಲೆ ಬೆಳೆಸ್ಬೇಕು, ನಮ್ಮ ಬಳಸಬೇಕು, ಗೌರವಿಸ್ಬೇಕು. ನಮ್ಮ ಮನೆ, ಆ ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ಮನೆ, ನಮ್ಮ ತಂದೆ ತಾಯಿಗಳು, ಅವ್ರನ್ನ ಪ್ರೀತಿಸೋಣ, ಗೌರವಿಸೋಣ, ನಮ್ಮ ಮನೆಯನ್ನು ಬೆಳೆಸೋಣ. ಜೊತೆಗೆ ಅನ್ಯ ಭಾಷೆಗಳನ್ನು ತಿರಸ್ಕರಿಸಬೇಕು ಅಂತ ಅಲ್ಲ, ಬೇರೆ ಭಾಷೆಗಳನ್ನ ಪಕ್ಕದ ಮನೆಯವ್ರನ್ನ, ಪಕ್ಕದ ಶಾಲೆಯವ್ರನ್ನ, ಪಕ್ಕದ ರಾಜ್ಯವ್ರನ್ನ ತಿರಸ್ಕಾರ ಮಾಡಬೇಕು, ಅವ್ರ ಹತ್ರ ಜಗಳ ಮಾಡ್ಕೋಬೇಕು. ನೀವು ನಮಗೆ ಬರಬೇಡ್ರಿ, ನಮ್ಮನೆ ನೀವು ಬರಬೇಡ್ರಿ ಅನ್ನೋಕ್ಕಾಗುತ್ತಾ? ಇಲ್ಲ. ನಮ್ಮನೆ ನೀವು ಬರ್ರಿ, ನಿಮ್ಮ ಮನೆಗೆ ನಾವು ಹೋಗ್ತೀವಿ, ಕೊಡೋಣ, ತಗೊಳ್ಳೋಣ. ಹಣ ಆಗಿರ್ಬೋದು, ಗುಣ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು. ಅವಾಗ ಒಂದು ರೀತಿ ಉದ್ಯಾನವನದಲ್ಲಿರುವ ಹೂಗಳು, ನೂರಾರು ನಮೂನೆ ಹೂಗಳು ಹೆಂಗೆ ಉದ್ಯಾನವನದಲ್ಲಿ ಸುಂದರವಾಗಿ ಕಾಣ್ತಾವೋ ಹಾಗೆ ಬಹುಭಾಷೆ, ಬಹು ಸಂಸ್ಕೃತಿ, ಬಹು ಜೀವನ ಬಹುತ್ವವನ್ನು ಕಾಣ್ಬೋದು, ಸುಂದರವಾದ ಬದುಕನ್ನು ಕಾಣ್ಬೋದಾಗುತ್ತೆ. ಹೀಗೆ ಎಲ್ಲ ಅಂತರವೇ, ಎಲ್ಲ ಭಾಷೆಗಳು ಅಷ್ಟೇ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ಎಲ್ಲರೂ ಮಾತೃಭಾಷೆ ಅಂತ ಕರಿತೀವಿ. ನಮ್ಮ ಅಮ್ಮಗೆ ನಾವು ಅಮ್ಮ ಅಂತೀವಿ, ಅವರು ಮದರ್ ಅಂತ ಕರೀತಾರೆ, ಇನ್ನೊಬ್ರು ಇನ್ನೊಂದು ಅಂತಾರೆ. ಒಟ್ಟಿನಲ್ಲಿ ತಾಯಿ ಅಂದ ತಕ್ಷಣ ನಾವು ಎಷ್ಟು ಪ್ರೀತಿ ಕೊಡ್ತೇವೆ ನಮ್ಮ ತಾಯಿಗೆ, ಆ ತಾಯಿ ಹೆಂಗೆ ನಮ್ಮನ್ನು ಪ್ರೀತಿಸ್ತಾಳೋ ಹಂಗೆ ಎಲ್ಲ ನಾಡಿನಲ್ಲೂ ಎಲ್ಲ ದೇಶದಲ್ಲೂ ಅವ್ರದಲ್ಲಿ ತಾಯಿತನ ಅನ್ನೋದು ಇರುತ್ತೆ. ಇದನ್ನರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ. ದೇಶದ ಸಂಸ್ಕೃತಿ ಹೇಗೆ ಮುಂದುವರಿಯುತ್ತೆ ಅಂದರೆ, ಮೊದಲು ನಮ್ಮ ಭಾಷೆಯನ್ನು ಗೌರವಿಸಿ, ಪ್ರೀತಿಸಿ ಬೆಳೆಸೋದ್ರ ಮುಖಾಂತರ ಅನ್ಯ ಭಾಷೆಗಳವರನ್ನು ಪ್ರೀತಿಸುವ, ಗೌರವಿಸುವ ಗುಣಗಳನ್ನು ಹೊಂದಿರಬೇಕು. ದ್ವೇಷಿಸಬಾರದು. ನೆರೆಹೊರೆಯ ಭಾಷೆಗಳನ್ನು, ಜನರನ್ನು, ಸಂಸ್ಕೃತಿಯನ್ನು ದ್ವೇಷಿಸದೆ ಅವರಿಂದಲೂ ಸ್ವೀಕರಿಸಬೇಕು, ನಾವು ಅವರಿಗೆ ಕೊಡಬೇಕು. ಆದರೆ ನಮ್ಮತನವನ್ನು ನಾವು ಬಿಡಬಾರ್ದು. ನಮ್ಮ ನಾವು ಬೆಳವಣಿಗೆ ಆಗಬೇಕು. ನಮಗೆ ಬೆಳವಣಿಗೆ ಆಗುತ್ತೆ ಅನ್ನೋದಾದರೆ ಅವೆಲ್ಲವನ್ನು ಸ್ವೀಕರಿಸೋಣ. ನಮಗೆ ಧಕ್ಕೆ ಆಗುತ್ತೆ ಅಂದರೆ ಅವುಗಳನ್ನು ತಿರಸ್ಕರಿಸೋಣ. ಒಳ್ಳೆಯದನ್ನು ಸ್ವೀಕರಿಸೋಣ, ನಾವು ಒಳ್ಳೆಯದನ್ನು ಅವರಿಗೆ ಕೊಡೋಣ. ಕೆಟ್ಟದ್ದಿದೆ ಅಂದರೆ ಅವುಗಳನ್ನ ಅಲ್ಲೇ ದೂರ ಇಟ್ಬಿಟ್ಟು ನಮ್ಮ ಭಾಷೆ, ನಮ್ಮ ನಾಡು, ಸಂಸ್ಕೃತಿ, ನಮ್ಮ ಬದುಕನ್ನು ಬೆಳೆಸ್ಕೊಂಡು ನಮ್ಮ ದೇಶವನ್ನು ಪ್ರಪಂಚದ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋಣ ಅಂತ ಹೇಳ್ತಾ, ಒಂದು ಭಾಷೆ ಮುಖಾಂತರ ಹೇಗೆ ನಾವು ನಮ್ಮ ನಾಡು, ನಮ್ಮ ಸಂಸ್ಕೃತಿ, ಆ ಮುಖಾಂತರ ದೇಶ ಪ್ರಪಂಚದಲ್ಲೇ ಒಂದು ಗಣ್ಯ ಸ್ಥಾನಕ್ಕೆ ಏರಲಿಕ್ಕೆ ಭಾಷೆ ಮೂಲ ಕಾರಣ ಆಗುತ್ತೆ ಅನ್ನೋದನ್ನು ಈ ನಮ್ಮ ಭಾಷೆ ಅನ್ನೋ ಒಂದು ಪಾಠದಲ್ಲಿ ಹೇಳಿದ್ದಾರೆ. ಭಾಷೆ ನಾವು ಚೆನ್ನಾಗಿ ಕಲಿಯೋಣ. ಚೆನ್ನಾಗಿ ಓದೋದು ಕಲೀರಿ, ಬರೆಯೋದು ಕಲೀರಿ, ಮುದ್ದಾಗಿ ಅಕ್ಷರ ಬರೆಯೋದನ್ನು ಕಲೀರಿ. ನಾಡು ನುಡಿಯನ್ನು ಪ್ರೀತಿಸಿ. ನಿಮ್ಮ ಹೆತ್ತ ತಾಯಿ ಹೇಗೆ ಪ್ರೀತಿಸ್ತೀರೋ ಹಾಗೆ ಈ ನಾಡನ್ನು ನುಡಿಯನ್ನು ಪ್ರೀತಿಸೋದನ್ನು ಕಲಿಯೋಣ. ಈ ಒಂದು ಗುಣ ಈ ಪಾಠದಿಂದ ನಮಗೆ ಬರಲಿ ಅಂತ ಹಾರೈಸ್ತೇನೆ.